ಬಿಪಿಎಲ್ ಕಾರ್ಡು ರದ್ದಾಗಿಲ್ಲ ಎಪಿಎಲ್ ಕಾರ್ಡು ರದ್ದಾಗಿಲ್ಲ ಇದು ರಾಜಕೀಯವಾಗಿ ಅವರು ಮಾತಾಡ್ತಾ ಇದ್ದಾರೆ ಈಗ ಬಿಪಿಎಲ್ ಇಡೀ ರಾಜ್ಯ ದಕ್ಷಿಣ ಭಾರತದಲ್ಲೇ ಎಂಬತ್ತು ಪರ್ಸೆಂಟ್ ಇದೇ ರೀತಿಯ ಬಿ ಪಿ ಎಲ್ಗೆ ಅರ್ಹರು ಅದನ್ನು ತೆಗೆಯೋ ಕೆಲಸ ಮಾಡ್ತೀವಿ ಅವ್ರಿಗೆ ಎ ಪಿ ಎಲ್ಗೆ ಹಾಕ್ತೀವಿ ಅವ್ರು ರದ್ದು ಮಾಡೋದು ಅವ್ರಿಗೆ ಬೇರೆ ಬೇರೆ ಸೌಲಭ್ಯಗಳು ಏನು ಬೇಕಾದ್ರೆ ಸಿಗ್ಬೋದು ಎ ಪಿ ಎಲ್ ಅಂತ ರದ್ದು ಮಾಡೋದಿಲ್ಲ ಬಿಪಿಎಲ್ ಕಾರ್ಡು ರದ್ದಿಲ್ಲ ಎಪಿಎಲ್ ಕಾರ್ಡ್ ರದ್ದಿಲ್ಲ ಯಾರು ಬಿಪಿಎಲ್ಗೆ ಅರ್ಹರಲ್ವೋ ಅಥವಾ ಅನುಕೂಲಸ್ಥರಿದ್ದಾರೆ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾರೆ ಅಂಥವ್ರನ್ನ ಎಪಿಎಲ್ ಅಲ್ಲಿ ರೀತಿ ಇಷ್ಟೇ ಇವತ್ತು ತಮಿಳುನಾಡು ಕೇರಳ ಆಂಧ್ರಪ್ರದೇಶ ತೆಲಂಗಾಣ ಯಾವುದು ಐವತ್ತು ಮೇಲೆ ಇಲ್ಲ ನಮ್ಮಲ್ಲಿ ಎಂಬತ್ತು ಭಾಗ ಇಲ್ಲ ಅಂದರೆ ಬಂದಂತ ಸರ್ಕಾರವು ಬರ್ತಾ ಬರ್ತಾ ಮಾಡ್ತಾ ಆರು ಆರೂವರೆ ಕೋಟಿ ಜನದಲ್ಲಿ ನಾಲ್ಕೂವರೆ ಕೋಟಿಗೆ ಪ್ರಧಾನಮಂತ್ರಿ ಇದ್ದೇನೆ ಅರ್ಥ ಮಾಡ್ತೀವಿ ಆದ್ರಿಂದ ಇದರಲ್ಲಿ ಗೆ ಅರ್ಹರ ಅಲ್ಲದೆ ಇರೋದನ್ನ ಎಪಿಎಲ್ ಅಲ್ಲಿರೋ ಕಾರ್ಯಕ್ರಮ ಪ್ರಕ್ರಿಯೆ ಶುರು ಮಾಡಿದ್ದೇವೆ ಅದಾದ ತಕ್ಷಣ ಮತ್ತೆ ಹೊಸದಾಗಿ ಕೆಲವರಿಗೆ ಬಿಪಿಎಲ್ ಕಾರ್ಡ್ ಸಿಕ್ಕದೆ ಇರಬಹುದು ಅದನ್ನು ಓಪನ್ ಮಾಡ್ತೀವಿ